Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸರ್ಕಾರದ ಕಡೆಯಿಂದ ರಾತ್ರೋರಾತ್ರಿ ಗೃಹಲಕ್ಷ್ಮಿಯರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹನ್ನೊಂದು ಲಕ್ಷ ಫಲಾನುಭವಿಗಳ ರೇಷನ್ ಕಾರ್ಡ್ಗಳನ್ನ ಇಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ. ಜೊತೆಗೆ ಅನೇಕ ಫಲಾನುಭವಿಗಳು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ ಕ್ಲಿಕ್ ಮಾಡಿ, then all option ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡಬಹುದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜ್ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಗೃಹಲಕ್ಷ್ಮಿಯರಿಗೆ ರಾತ್ರೋರಾತ್ರಿ ಸರ್ಕಾರದ ಕಡೆಯಿಂದ ಬಿಗ್ ಶಾಕಿಂಗ್ ನ್ಯೂಸ್ ಅಂತ ಅಂದ್ರೆ ಅಂತಂದ್ರೆ ಇವಾಗ ಹದಿನೈದನೇ ಕಂತಿನ ಹಣ ಏನ್ ನಿಮಗೆ ಜಮಾ ಆಗಬೇಕು, ಸೊ ಆ ಒಂದು ಕಂತಿನ ಹಣ ಜಮಾ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದಲ್ಲ ಎರಡಲ್ಲ ಹನ್ನೊಂದು ಲಕ್ಷ ಫಲಾನುಭವಿಗಳ ರೇಷನ್ ಕಾರ್ಡ್ಗಳನ್ನ ಇಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ. ನೀವೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ಇವಾಗ ಟೂ ಡೇಸ್ ಇಂದ ರೇಷನ್ ಕಾರ್ಡ್ಗಳ ಬಗ್ಗೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ನ್ಯೂಸ್ ಹರಿದಾಡ್ತಾ ಇತ್ತು. ಇಲ್ಲಿ ಏನಂತ ಅಂತ ಅಂದ್ರೆ ಆ, ಒಂದು ಮೂರು ಪಾಯಿಂಟ್ ಅರವತ್ತ್ ಮೂರು ಲಕ್ಷ ಫಲಾನುಭವಿಗಳ ಒಂದು ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ ಅಂತ ಮೊನ್ನೆ ತಾನೇ ನ್ಯೂಸ್ ಬಂದಿತ್ತು. ಬಟ್ ಇವತ್ತು ಬಂದಿರೋ ನ್ಯೂಸ್ ಪ್ರಕಾರ ಹನ್ನೊಂದು ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದಾರಂತೆ. ಸೊ ಎಲ್ಲಿಂದ ಎಲ್ಲಿಗೆ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ವಿಪಕ್ಷ ನಾಯಕರು ಏನ್ ಹೇಳ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಹಣ ಏನ್ ನೀಡ್ತಾ ಇದ್ದಾರೆ ಎರಡ್ ಸಾವಿರ ಹಣವನ್ನ, ಸೊ ಇದನ್ನ ಹಣವನ್ನ ಇಲ್ಲ ಅಂತ ಅಂದ್ರೂ ಕೂಡ ಸಾಲ ಸೋಲ ಮಾಡ್ಕೊಂಡು ಹಣವನ್ನ ನೀಡ್ತಾ ಇದ್ದಾರೆ ಸರ್ಕಾರದವರು. ಸೊ ಹಾಗಾಗಿ ಗೃಹಲಕ್ಷ್ಮಿ ಯೋಜನೆಯನ್ನ ನಿಲ್ಸೋದಕ್ಕೋಸ್ಕರ ಈ ರೀತಿ ಹುನ್ನಾರವನ್ನ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಈ ರೀತಿ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಕೊಡ್ಬೇಕು ಅಂತ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತ ವಿಪಕ್ಷ ನಾಯಕರು ಮಾತಾಡ್ತಾ ಇದ್ದಾರೆ ಅಂತ ಅನ್ಬೋದು. ಒಂದ್ ಕಡೆಯಿಂದ ನಾವು ಯೋಚನೆ ಮಾಡಿದ್ರು ಕೂಡ ಸರಿ ಅನ್ಸುತ್ತೆ ಅಲ್ವಾ? ಸೊ ಈ ಮೊದಲೆಲ್ಲ ಏನ್ ಮಾಡ್ತಾ ಇದ್ರು, ಈ ಒಂದು ಯೋಜನೆಗಳು ಬರೋದಕ್ಕಿಂತ ಮುಂಚೆ ಯಾರು ಕೂಡ ಫೈಂಡ್ ಔಟ್ ಮಾಡಿರ್ಲಿಲ್ಲ ಅಂತಂದ್ರೆ ಫೈಂಡ್ ಔಟ್ ಮಾಡೋರು ಅಲ್ಪ ಸ್ವಲ್ಪ ಫೈಂಡ್ ಔಟ್ ಮಾಡೋರು, ಏನಾದ್ರು ಗೌರ್ಮೆಂಟ್ ಕೆಲಸದಲ್ಲಾಗಿರ್ಬೋದು, ಬೇರೆಯವರು ಇಂಥವ್ರು ಏನಾದ್ರು ಇದ್ರೆ ಅದನ್ನ ಕ್ಯಾನ್ಸಲ್ ಮಾಡ್ಬಿಡೋರು. ಬಟ್ ಇವರು ಮಾಡ್ಲಿ, ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡೋದೇ ಬೇಡ ಅಂತ ಹೇಳೋದಿಲ್ಲ. ಗೌರ್ಮೆಂಟ್ ಆಫೀಸರ್ಸ್ಗಳು ರೇಷನ್ ಕಾರ್ಡ್ಗಳನ್ನ ಬಳಸ್ಕೊಂಡ ಇದ್ದಾರೆ. ಜೊತೆಗೆ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಕೂಡ ರೇಷನ್ ಕಾರ್ಡ್ಗಳನ್ನ, ಅದರಲ್ಲೂ ಬಿ ಪಿ ಎಲ್ ration ಕಾರ್ಡ್ಗಳನ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಅಂತವರ ಒಂದು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ಲಿ. ಬಟ್ ಇಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ, ಕೂಲಿಕಾರರು, ಕಾರ್ಖಾನೆಗಳಿಗೆ ಕೆಲಸಕ್ಕೆ ಹೋಗುವಂತವ್ರು, ವಯಸ್ಸಾಗಿ ಮನೆಯಲ್ಲಿರುವಂತಹ ಅಜ್ಜಿದಿರು. ಸೊ ನೀವು ನ್ಯೂಸ್ ಅನ್ನ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಒಂದು ಅಜ್ಜಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಸೊ ನನಗೆ ಗೌರ್ಮೆಂಟ್ ಕಡೆಯಿಂದ ಬರ್ತಿದ್ದಂತಹ ಯಾವುದೇ ಒಂದು ಅಮೌಂಟ್ ಬರ್ತಾ ಇಲ್ಲ, ಅದರಲ್ಲಿ ಗೃಹಲಕ್ಷ್ಮಿ ಬರ್ತಾ ಇಲ್ಲ. ಗೃಹಲಕ್ಷ್ಮಿ ಹೋಗ್ಲಿ, ಅಕ್ಕಿಯನ್ನ ಏನ್ ಕೊಡ್ತಾ ಇದ್ರು, ಸೊ ಒಂದು ಅಕ್ಕಿಯನ್ನು ಕೂಡ ನನಗೆ ಕೊಡ್ತಾ ಇಲ್ಲ. ನಾನು ಹೊಟ್ಟೆಗೆ ಏನ್ ಮಾಡೋದು? ಸೊ ನನಗೆ ಗಂಡ ಇಲ್ಲ, ಮಕ್ಕಳು ನನ್ನನ್ನ ಬಿಟ್ಟು ಹೋಗಿದ್ದಾರೆ. ಸೊ ನಾನು ಎಲ್ಲಿ ದುಡ್ಕೊಂಡು ತಿನ್ನೋದು? ನನಗೆ ಕೈಲಿ ಆಗಲ್ಲ ದುಡಿಯೋದಕ್ಕೆ. ಸೊ ನಾನು ಏನ್ ಅಕ್ಕಿ ಕೊಡ್ತಾ ಇದ್ರು ಆ ಒಂದು ಅಕ್ಕಿಯನ್ನು ಕೂಡ ನಿಲ್ಸಿದ್ದಾರೆ. ನಾನು ಏನ್ ಮಾಡೋದು ಅಂತ ಮೀಡಿಯಾ ಮುಂದೆ ಏನ್ ಮಾಡ್ತಾ ಇದ್ದಾರೆ, ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಸೊ ಇದಕ್ಕೆ ಇದೆಲ್ಲ ಸರ್ಕಾರಕ್ಕೆ ಕಾಣಿಸೋದಿಲ್ವಾ? ಸೊ ಗೌರ್ಮೆಂಟ್ ಕೆಲಸದಲ್ಲಿ ಇರೋರಾಗಿರ್ಬೋದು, ಟ್ಯಾಕ್ಸ್ ಫೈಲ್ ಮಾಡೋರಾಗಿರ್ಬೋದು, ಕಾರ್ಗಳಾಗಿ ಇರೋರಾಗಿರ್ಬೋದು, ಸೊ ಈ ರೀತಿ ಇರೋರ್ಗೆ ಒಂದ್ ಪಕ್ಷ ಕ್ಯಾನ್ಸಲ್ ಮಾಡ್ಲಿ ಅಂತಾನೆ ಹೇಳ್ಬೋದು. ಬಟ್ ಬಡವರ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ರೇಷನ್ ಕಾರ್ಡ್ ಏನಾದ್ರು ಕ್ಯಾನ್ಸಲ್ ಆಗಿದ್ರೆ ನೀವು ಕಡು ಬಡವರಾಗಿದ್ದು, ಸೊ ನಿಮ್ಗೆ ಎಲ್ಲರಿಗೂ ಕೂಡ ಗೊತ್ತೇ ಇದೆ, ಬಿ ಪಿ ಎಲ್ ration ಕಾರ್ಡ್ಗಳನ್ನ ಪಡಿಬೇಕು ಅಂತ ಅಂದ್ರೆ ಮಾನದಂಡಗಳಿದೆ. ಸೊ ಆ ಮಾನದಂಡಗಳಿಗೆ ಇವರು ಒಳಪಟ್ಟಿದ್ರು ಕೂಡ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ. ಸೊ ಹಾಗಾಗಿ ಏನ್ ಮಾಡಿದ್ರೆ, ನೀವು ಮಾನದ ಮಾನದಂಡ ಏನಿದೆ, ಸೊ ಅದ್ರೊಳಗಡೆ ಒಳಪಟ್ಟಿದ್ರೆ ನೀವು ಮಿಸ್ ಆಗಿ ಏನಾದ್ರು ನಿಮ್ ಕಾರ್ಡ್ ಕ್ಯಾನ್ಸಲ್ ಆಗಿತ್ತು ಅಂತ ಅಂದ್ರೆ ನಿಮಗೆ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಏನ್ ಮಾಡ್ತೀವಿ ನಾವು ವಿತರಣೆಯನ್ನ ಮಾಡ್ತೀವಿ. ಹೆಂಗ್ರಿ ಮಿಸ್ಟೇಕ್ ಆಗುತ್ತೆ? ಸೊ ನಾವು ನೀವು ಯೋಚನೆ ಮಾಡೋದಾದ್ರೆ ಯಾವ ರೀತಿ ಮಿಸ್ಟೇಕ್ ಆಗುತ್ತೆ? ಏನು ಒಂದು ಕಾರ್ಡ್ ಮಿಸ್ಟೇಕ್ ಅಂತ ಹೇಳೋದಕ್ಕೆ ಸಾವಿರಾರು ಲಕ್ಷಾಂತರ ಕಾರ್ಡ್ಗಳಲ್ಲಿ ಮಿಸ್ಟೇಕ್ ಆಗಿದೆ ಅಂತ ಹೇಳೋದಕ್ಕೆ ಆಗುತ್ತಾ? ಸೊ ಏನ್ ಮಾಡ್ತಾ ಇದ್ದಾರೆ, ಬಿ ಪಿ ಎಲ್ ನ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಇನ್ನು ಹಲವಾರು ರೇಷನ್ ಕಾರ್ಡ್ಗಳನ್ನ ಕಂಪ್ಲೀಟ್ ಆಗಿ ಸಸ್ಪೆಂಡ್ ಮಾಡ್ತಾ ಇದ್ದಾರೆ. ಸೊ ಬಡವರಿಗೆ ಎ ಪಿ ಎಲ್ ನ ಕನ್ವರ್ಟ್ ಮಾಡಿ ಕೊಡ್ತಾ ಇದ್ದಾರೆ. ಸ್ವಲ್ಪ ಪರವಾಗಿಲ್ಲ ಶ್ರೀಮಂತರು ಅಂತ ಅನ್ನೋರು ಕಾರ್ಡ್ಗಳನ್ನ ಸಸ್ಪೆಂಡ್ ಮಾಡ್ತಿದ್ದಾರೆ. ಸೊ ಹನ್ನೊಂದು ಲಕ್ಷ ಕಾರ್ಡ್ಗಳು ಅಂತ ಅಂದ್ರೆ ಸುಮ್ಮನೆನಾ? ಇವಾಗ ಒಬ್ರು ಕಂಪ್ಲೇಂಟ್ ಮಾಡಿದ್ರೆ ನಮ್ಮ ಕಾರ್ಡ್ ರದ್ದಾಗಿದೆ ಅಂತ ಅಂದ್ರೆ ನಾವು ಒಪ್ಕೋಬೋದಿತ್ತು. ಬಟ್ ಲಕ್ಷಾಂತರ ಕಾರ್ಡ್ಗಳು ಏನಾಗ್ತಾ ಇದೆ ಇಲ್ಲಿ, ಎ ಪಿ ಎಲ್ ಕನ್ವರ್ಟ್ ಆಗ್ತಾ ಇದೆ, ಸಸ್ಪೆಂಡ್ ಕೂಡ ಆಗ್ತಾ ಇದೆ. ಸೊ ಬೈ ಮಿಸ್ಟೇಕ್ ಅಂತ ಹೇಳ್ತಾರಲ್ಲ ಸರ್ಕಾರದವರು, ಇಷ್ಟು ಕೇರ್ಲೆಸ್, ಬಡವರು ನೋಡಿದ್ರೆ ಕಣ್ಣೀರ್ ಆಗ್ತಾ ಇದ್ದಾರೆ. ಸೊ ಇವ್ರಿಗೆ ಒಂದು ಜವಾಬ್ದಾರಿ ಅಂತ ಇರ್ಬೇಕಲ್ವಾ? ಸೊ ಮಿಸ್ಟೇಕ್ ಅಂತ ಹೇಳೋದಕ್ಕಾದ್ರೂ ಏನು ಅನ್ಸೋದಿಲ್ವಾ ಅಂತ ನಮ್ಮ ಅಭಿಪ್ರಾಯ ಹೇಳ್ತಾ ಇರುವಂತದ್ದು. ಸೊ ಹಾಗಾಗಿ ಏನ್ ಮಾಡ್ತಾರೆ ಇವಾಗ, ಏನು ಈ ತಿಂಗಳ ಕೊನೆಯಲ್ಲಿ ಹದಿನೈದನೇ ಕಂತಿನ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು ಅಲ್ವಾ? ಅದರಲ್ಲೂ ಸಿದ್ದರಾಮಯ್ಯ ಸರ್ ಅವರು ಹೇಳ್ಬಿಟ್ರು, ನಾವು ಬಿಡುಗಡೆಯನ್ನ ಮಾಡಿದೀವಿ, ಹಣವನ್ನ ಇನ್ನೇನು ಈ ತಿಂಗಳಲ್ಲಿ ಪಡ್ಕೊಳ್ತೀರಾ, ನೆಕ್ಸ್ಟ್ ಮಂತ್ಗೆ ಏನ್ ಮಾಡ್ತೀವಿ, ಈ ನವೆಂಬರ್ ತಿಂಗಳ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ. ಸೊ ಹಾಗಾಗಿ ವಿಪಕ್ಷ ನಾಯಕರು ಹೇಳ್ತಿದ್ದಾರೆ. ಸೊ ಅವರು ಹೇಳೋ ವಿಪಕ್ಷ ನಾಯಕರು ಹೇಳೋದು ತಪ್ಪು ಅಂತ ಕೂಡ ನಾವು ಹೇಳೋದಕ್ಕಾಗೋದಿಲ್ಲ. ಇವಾಗ ಇವರೆಲ್ಲ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ಮಾಡ್ತಿರೋದು ನೋಡಿದ್ರೆ ಅವ್ರು ಹೇಳ್ತಿರೋದೇ ಸರಿ ಅನ್ಸುತ್ತೆ. ಸೊ ಮೊದಲೆಲ್ಲ ಏನ್ ಮಾಡ್ತಿದ್ರು, ಈ ರೀತಿ ರೇಷನ್ ಕಾರ್ಡ್ಗಳನ್ನ ಡಿಲೀಟ್ ಮಾಡ್ತಾ ಇರಲಿಲ್ಲ, ಯೋಜನೆಗಳನ್ನು ಕೂಡ ಕೊಟ್ಟಿರಲಿಲ್ಲ, ಹೇಗೋ ನಡ್ಕೊಂಡು ಹೋಗ್ತಿತ್ತು. ಬಟ್ ಇವಾಗ ಈ ಸರ್ಕಾರದವ್ರು ಏನ್ ಮಾಡ್ತಾ ಇದ್ದಾರೆ, ಎಲ್ಲಾ ಒಂದು ಐಟಮ್ಗಳ ಪ್ರೈಸ್ ಅನ್ನು ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ. ಜೊತೆಗೆ ರೇಷನ್ ಕಾರ್ಡ್ಗಳನ್ನು ಕೂಡ ಡಿಲೀಟ್ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಟ್ಯಾಕ್ಸ್ ಫೈಲ್ ಮಾಡ್ತಿಲ್ಲ ಅಂತಂದ್ರು ಟ್ಯಾಕ್ಸ್ ಫೈಲ್ ಮಾಡ್ತಾ ಇದೀರಾ ಅಂತ ಅಲ್ಲಿ ಸ್ಟೇಟಸ್ ತೋರಿಸ್ತಾ ಇದೆ. ಸೊ ನಾವೆಲ್ಲ ಸರಿ ಮಾಡ್ತೀವಿ ಅಂತ ಅಂತಾರೆ, ಒಂದು ಎರಡನ್ನು ಸಹ ಕೂಡ ಸರಿ ಮಾಡ್ತಾ ಇಲ್ಲ. ಇಲ್ಲಿ ಒಂದು ಎರಡು ಹೋಗ್ಬಿಟ್ಟು ಒಂದ್ ಸಾವಿರ ಎರಡ್ ಸಾವಿರ ಕಾರ್ಡ್ಗಳು ಹೆಚ್ಚಾಗ್ತಾನೆ ಇದೆ. ಸೊ ಇಲ್ಲಿ ಏನ್ ನಡೀತಾ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಬಹಳ ಮುಖ್ಯ ಅಂತ ಅನ್ಸುತ್ತೆ. ಸೊ ನಿಮ್ ಕಾರ್ಡ್ಗಳು ಏನಾದ್ರೂ ಕ್ಯಾನ್ಸಲ್ ಆಗಿದ್ಯಾ ಅಥವಾ ಎ ಪಿ ಎಲ್ಗೆ ಕನ್ವರ್ಟ್ ಆಗಿದ್ಯಾ? ಸೊ ಈ ರೀತಿ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಸ್ಟೇಟಸ್ಗಳನ್ನು. ಯಾಕೆಂತಂದ್ರೆ ಜಿಲ್ಲೆವಾರು ಇವರು ಹನ್ನೊಂದು ಲಕ್ಷ ಒಂದು ಫಲಾನುಭವಿಗಳ ಕಾರ್ಡ್ಗಳನ್ನ ಸಸ್ಪೆಂಡ್ ಮತ್ತೆ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಿದ್ದಾರೆ ಅಂತಂದ್ರೆ ಅದ್ರಲ್ಲಿ ನಾವು ಕೂಡ ಒಬ್ಬರಾಗಿದ್ರು ಆಶ್ಚರ್ಯ ಏನಿರೋದಿಲ್ಲ. ಸೊ ಹಾಗಾಗಿ ಬೇಗ ಬೇಗ ಚೆಕ್ ಮಾಡ್ಕೊಳ್ಳಿ. ಸೊಸೈಟಿಯಲ್ಲಿ ಕ್ಯೂ ನಿಂತ್ಕೊಂಡು ಅಕ್ಕಿಯನ್ನ ಪಡ್ಕೊಳ್ಳೋದಕ್ಕೋಸ್ಕರ ಹೋಗ್ತಾ ಇದ್ದಾರೆ. ಸೊ ಅಲ್ಲಿ ಅಕ್ಕಿಯನ್ನು ಕೂಡ ಕೊಡ್ತಾ ಇಲ್ಲ. ಸೊ ಹಾಗಾಗಿ ಬಡವರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಸೊ ಸರ್ಕಾರದ ಒಂದು ಈ ಕೆಲಸದಿಂದ ಎಷ್ಟೊಂದು ಫಲಾನುಭವಿಗಳು ಇಲ್ಲಿ ಕಣ್ಣೀರ್ ಹಾಕ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಅಭಿಪ್ರಾಯ ಏನ್ ಅನ್ಸುತ್ತೆ? ಸೊ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಮಿಸ್ ಮಾಡಿದ್ರೆ. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫಾಲೋ ಮಾಡಿಲ್ಲ ಅಂದ್ರೆ ಫಾಲೋ, ಸಬ್ಸ್ಕ್ರೈಬ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.